Bigg Boss ನೋಡ್ತಾ ಇದ್ದೀರಾ? ಹೇಳಿ ಹೇಳಿ, ಯಾರು ಇಷ್ಟ ನಿಮಗೆ?
ಸರ್ ನಮ್ಗೆ ನೋಡ್ತಾ ಇದೀವಿ. ಗಿಲ್ಲಿನೇ.
ಗಿಲ್ಲಿ ಯಾಕೆ?
ಎಲ್ಲದ್ರಲ್ಲೂ ಅವನೇ ಇಷ್ಟ. ಆದ್ರೆ ಏನಂದ್ರೆ ಸ್ವಲ್ಪ ತಮಾಷೆ ಅತಿ ಆಯ್ತು ಅವನು.
ತಮಾಷೆ ಜಾಸ್ತಿ ಆಯ್ತು,
ಅಷ್ಟೇ ಎಲ್ಲ ಅವ್ನಿಗೆ ಗೊತ್ತಾಯ್ತು ಫ್ಯಾನ್ಸ್ ಫಾಲೋಯಿಂಗ್ ಜಾಸ್ತಿ ಆಯ್ತಂತ, ಅದರಿಂದ ಸ್ವಲ್ಪ ತಮಾಷೆ ಹತ್ತಿ. ಅದು ಬಿಟ್ರೆ ಅವ್ನು ಒಳ್ಳೆ ಪ್ಲೇಯರೇ ಸರ್.
ಒಳ್ಳೆ ಪ್ಲೇಯರ್.
ಇನ್ನ ಈ ಬೇಡ್ದಿದ್ದೀರಿ ಅಶ್ವಿನಿ ಜಾನ್ವಿನೆಲ್ಲ ಹಿಡ್ಕೊಂಡಿದ್ದಾರೆ, ಕಾಕ್ರೋಚ್ನೆಲ್ಲ ಕಳಿಸ್ಬಿಟ್ರು. ಅಲ್ಲ ಅವನು ವೇಸ್ಟೇ, ಅವನು ಅವ್ರ ಜೊತೆ ಸೇರ್ಕೊಂಡು ಸುಮ್ಮನೆ ಹಾಳಾಗೋದ. ಅವನು ಚೆನ್ನಾಗಿ ಆಡ್ಬೋದಿತ್ತು. ಆದ್ರೆ ಹೇಳಂಗೆ ಗಿಲ್ಲಿ ಕಾವ್ಯ ಅಂತ ಹೆಸರು ಹೇಳ್ಕೊಂಡಲ್ಲ ಅವ್ನು ಇದು ಮಾಡ್ತಿಲ್ಲ. ಅದೊಂದು ಗೇಮ್ ಪ್ಲೇ ಅಷ್ಟೇ, ಅವ್ನು ಚೆನ್ನಾಗೇ ಆಡ್ತಿದ್ದಾನೆ. ಇನ್ನು ಸ್ವಲ್ಪ ಗೇಮ್ ಇಂಪ್ರೂವ್ ಮಾಡ್ಬೋದು ಅಷ್ಟೇ, ತಮಾಷೆ ಬಿಟ್ಟು. ಅದು ಬಿಟ್ಟು ಬೇರೆ ಎಂಥದ್ದೇನಿಲ್ಲ.
ಓಕೆ, ಈಗ ಅಶ್ವಿನಿ ಅವರಿಗೆ ಮೊನ್ನೆ ಸಾಟರ್ಡೆ ಕ್ಲಾಸ್ ತಗೊಂಡಿದ್ರು, ಡ್ರೆಸ್ಸಿಂಗ್ ರೂಮಲ್ಲಿ ಹೋಗಿ ಮಾತಾಡಬಾರ್ದು ಅಂತ. ನಿನ್ನೆನೂ ಮತ್ತೆ ಕಂಟಿನ್ಯೂ ಮಾಡಿದ್ರೆ ಏನು ಅನಿಸ್ತಿದೆ ನಿಮಗೆ ಅದ್ರ ಬಗ್ಗೆ?
ಸರ್ ಇವಾಗ ಏನೋ ಒಂದು ಪನಿಷ್ಮೆಂಟ್ ಕೊಟ್ಟಿದ್ದಾರೆ ಅವರಿಗೆ, ತಿರ್ಗಾ ಹೋಗಿ ಎಲ್ಲಾರ ಮುಂದೆ ಸಾರಿ ಕೇಳಿ ಹಣೆ ಮೇಲೆ ನಾಮಿನೇಟ್.
ನಾಮಿನೇಟ್ ಆಗಿದ್ದಾರೆ ಡೈರೆಕ್ಟ್.
ಆದ್ರೆ ಅವ್ರು ಕಲಿಯಲ್ಲ ಸರ್, ಅವ್ರದ್ದು ಅದಷ್ಟೇ, ಅವ್ರದ್ದು ಆ ಬುದ್ಧಿ ಅವ್ರು ಬಿಡಲ್ಲ. ಅವ್ರು ಅದೊಂದು ಅದು ಹಂಗೆ ಕಂಟಿನ್ಯೂ ಮಾಡ್ತಾನೆ ಇರ್ತಾರೆ. ಈ ಜಾನ್ವಿ ಇಲ್ಲ ಅಶ್ವಿನಿನ ಇಬ್ರಲ್ಲಿ ಒಬ್ರನ್ನ ಫಸ್ಟ್ ಕಳಿಸ್ಬೇಕು. ಸುಮ್ಮನೆ ಮಲ್ಲಮ್ಮನ್ನೆಲ್ಲ ಕಳ್ಸಿದ್ರು ಪಾಪ, ಅವರಾದ್ರೂ ಇದ್ದಿದ್ರೆ ಒಳ್ಳೆ ಆಟ ಆಡ್ತಿದ್ರೇನೋ. ಆದ್ರೆ ಇವರೆಲ್ಲ ವೇಸ್ಟ್ ಪ್ಲೇಯರ್ಸ್.
ಜಾಹ್ನವಿ ಕಳಿಸಿದ್ರೆ ಅವ್ರು ಸ್ವಲ್ಪ ಕಂಟ್ರೋಲ್ ಆಗ್ತಾರೆ ಅಂತ.
ಜಾನ್ವಿ ಅಂತ ಹೇಳ್ತಿಲ್ಲ, ಅಶ್ವಿನಿ ಇಲ್ಲ ಜಾನ್ವಿ ಇಬ್ರಲ್ಲಿ ಒಬ್ರನ್ನ ಕಳಿಸ್ಬೇಕು.
ಇಬ್ರಲ್ಲಿ ಒಬ್ರು.
ಅವ್ರಿಬ್ರಿದ್ರೆ ಅದೇ ದರಿದ್ರನೇ ನಡೀತಾ ಇರ್ತದೆ.
ಓಕೆ, ಇನ್ನೊಂದು ಧ್ರುವಂತ್ ಹೇಗೆ ಆಡ್ತಿದ್ದಾರೆ?
ಸರ್ ಅವನೊಂದು ಪ್ಲೇಯರೇ ಅಲ್ಲ. ನೆಕ್ಸ್ಟ್ ನೋಡಿ ಕಾಕ್ರೋಚ್ ಜಾಗ ಇವಾಗ ಧ್ರುವನ್ ತುಂಬ್ತಿದಾನಲ್ಲ, ಪಕ್ಕ ಅವನೇ ಹೋಗೋದು. ಅವ್ನು ಹೇಳ್ತಿದ್ದಾನೆ ರಕ್ಷಿತಾ ಹೋಗ್ತಾಳೆ, ರಕ್ಷಿತಾ ಜೊತೆ ಇರೋರು ಯಾರವರು, ಮಲ್ಲು ಅಣ್ಣ ಹೋಗ್ತಾನೆ ಅಂತ. ಅವರೆಲ್ಲ ಒಳ್ಳೆ ಆಟ ಆಡ್ತಿದ್ದಾರೆ. ಧ್ರುವಂತೆ ಹೋಗೋದು, 100% ಧ್ರುವಂತೆ ಹೋಗ್ತಾನೆ ನೋಡಿ.
ಧ್ರುವಂತ್ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ತಂದಿಡ್ತಾ ಇದ್ದಾನೆ, ಅದ್ರ ಬಗ್ಗೆ ಏನ್ ಅನ್ಸ್ತಿದೆ?
ಹಾ ಸರ್, ಅದ್ರ ಬಗ್ಗೆ ನಾವ್ ಹೇಳಂಗೆ ಇಲ್ಲ, ಸುದೀಪ್ ಅವ್ರು ಕೇಳ್ಕೊಂತಾರೆ. ಯಾಕಂದ್ರೆ ಎಲ್ಲ ನೋಡ್ತಾ ಇದಾರಲ್ಲ, ಅವ್ನ್ 100% ಅವ್ನು ಹೋಗ್ತಾನೆ ಸರ್.
ಮತ್ತೆ ಗಿಲ್ಲಿ ಮೇಲೆ ನೀನು ಬಡವ ಅಲ್ಲ, ನಿನ್ನ ಹತ್ರ ಮನೆ ಇದೆ, ಕಾರ್ ಇದೆ ಎಲ್ಲ ಅಂತ ಹೇಳ್ತಾರೆ, ಇದ್ರ ಬಗ್ಗೆ
ಅವ್ನು ಹೇಳ್ಕೊಂಡಲ್ಲ ಸರ್, ಹೌದಪ್ಪ ನಾನ್ ಶ್ರೀಮಂತನೇ ಅನ್ಕೋ, ನನ್ನ ಹತ್ರ 100 ಕುರಿನೇ ಇದೆ ಅನ್ಕೋ, ಯಾರು ಬಡವ್ರೇನ್ ಬನಿಯನ್ ಹಾಕ್ಬಾರ್ದಾ, ಸೌಕರ್ಯ ಏನ್ ಬನಿಯನ್ ಹಾಕಲ್ವಾ? ಇಲ್ಲ ಸರ್, ಅವ್ನು ಸುಮ್ಮನೆ ಒಂದ್ ಏನೋ ಒಂದು ಗಿಮಿಕ್ ಮಾಡ್ಬೇಕು ಅಂತ ಅಷ್ಟೇ ಹೊರತು ಅವನಿಗೊಂದು ಇದೇ ಇಲ್ಲ, ಮೆಂಟಾಲಿಟಿನೇ ಇಲ್ಲ, ಏನು ಮಾತಾಡ್ತಾ ಇದೀನಿ ಅನ್ನೋ ಇದೇ ಇಲ್ಲ, ಅರಿವೇ ಇಲ್ಲ
ಮಾತ್ರ ಕಂಟ್ರೋಲ್ ಇರಲ್ಲ. ಮೊನ್ನೆ ಈಗ ರಕ್ಷಿತನ ಮೇಲೆ ಒಂದು ಕಂಪ್ಲೇಂಟ್, ಯಾಕಂದ್ರೆ ರಕ್ಷಿತಾ ಕನ್ನಡ ಚೆನ್ನಾಗಿ ಮಾತಾಡಕ್ ಬರುತ್ತೆ, ಆದ್ರೂ ಡೌ ಮಾಡ್ತಾಳೆ ಅಂತ ಹೇಳ್ತಾರೆ.
ಸರ್. ಅವಳದು ಯೂಟ್ಯೂಬ್ ಚಾನೆಲ್ ನೋಡಿ, ಅವಳು ಡೌ ಮಾಡ್ತಾ ಇಲ್ಲ, ಅದು ಅವಳು ಅದು ಹಂಗೆ ಬಂದ್ಬಿಟ್ಟಿದೆ. ಏನ್ ಮಾಡ, ಎಂತ ಗುಂಟುಂಟ ಅದೇ ಅವಳು ಸ್ಟಾರ್ಟೇ ಮಾಡೋದು ಹಂಗೆ, ಅದೇನ್ ಮಾಡೋಕ್ಕಾಗಲ್ಲ ಸರ್.
ಬೈ ಬರ್ತು
ಇವಾಗ ರಕ್ಷಿತಾನು ಒಂದು ತಪ್ಪು ಮಾಡ್ಬಿಡ್ಲು, ರಘುನ ನಾಮಿನೇಟ್ ಮಾಡಿ. ಆದ್ರೆ ಅವಳಿಗೆ ಅರಿವಾಯ್ತಲ್ವ ಅದು, ಸಾರಿ ಅಂತ ಕೇಳಿದ್ಲು. ಅದು ಅವಳು ಕರೆಕ್ಟಾಗಿ ಕಾರಣ ಕೊಟ್ಟಿಲ್ಲ, ಅವಳಿಗೆ ಅದು ಗೊತ್ತಾಯ್ತು, ಓ ನಾನು ತಪ್ಪು ಮಾಡ್ಬಿಟ್ಟೆ. ಸುದೀಪು ಅವರು ಹೇಳಿದ್ರು, ನೀನ್ ಮಾಡಿದೊಂದು ತಪ್ಪಿಂದ ಅವ್ರು ಹೊರಗಡೆ ಹೋದ್ರೆ ನೀನೇ ಕಾರಣ ಅಂತ. ಅದೇನ್ ಮಾಡೋಕ್ಕಾಗಲ್ಲ, ಟೈಮು ಆ ಗೇಮ್ ಪ್ಲೇ ಅವಳದ್ ಗೊತ್ತಿಲ್ದ ಈ ಅಶ್ವಿನಿ ಅವ್ರ ಗ್ರೂಪಿಗೆ ಬಂದಿದ್ದಕ್ಕೆ ಆ ಬಾಯಿ ಬಿಟ್ಬಿಟ್ಲು ಅವಳು ಅಷ್ಟೇ. ಅದು ಆ ಬುದ್ಧಿ ಬಂದ್ಬಿಡ್ತು ಆಟೋಮೆಟಿಕ್.
ಆಟೋಮೆಟಿಕ್ ತಂದ್ಬಿಡುತ್ತೆ.
ಅದೇ ತಿದ್ಕೊಂತಾಳೆ ರಕ್ಷಿತಾ ಎಲ್ಲ 100% ತಿದ್ಕೊಂತಾಳೆ, ಆ ಥರ ಗೇಮ್ ಪ್ಲೇಯರ್ ಅವಳು.
ಮತ್ತೆ ಇನ್ನು ರಘು ಅವರು 2 ಸಲ ಕ್ಯಾಪ್ಟನ್ ಆಗಿದ್ದಾರೆ, ತುಂಬಾ ಚೆನ್ನಾಗಿ ಆಡ್ತಾರೆ, ಇವ್ರ ಬಗ್ಗೆ ಏನ್ ಅನಿಸ್ತದೆ ನಿಮ್ಗೆ?
ಸರ್ ರಘು ಎಲ್ಲ ಒಳ್ಳೆ ಕಂಟೆಸ್ಟೆಂಟ್ ಸರ್. ಅವ್ರು ನೋಡಿ ಹಿಂದೆ ಒಂದು, ಹೊರಗಡೆ ಒಂದು, ಮುಂದೆ ಒಂದು, ಅವ್ರಿಗೆ ಹೊಡಿಯಕ್ಕೆ ಒಂದು ಚಾನ್ಸ್ ಕೊಡ್ರಿ, ಎಲ್ಲಾರನ್ನು ತುಳ್ದಾಕ್ಬಿಡ್ತಾರೆ. ಪಾಪ ಅವ್ರ ಕೈಲಿ ಏನು ಮಾಡೋಕ್ಕಾಗ್ದಿರ ಅಲ್ಲಿ ಕಚ್ಕೊಂಡು ಬೇಡ್ಕೊಂಡು ಬೇಡ್ಕೊಂಡು ಮಾಡಿಸ್ತಿದ್ದಾರೆ. ಅದ್ರಲ್ಲಿ ಗಿಲ್ಲಿ ಒಬ್ಬ, ನನಗೆ ಗಿಲ್ಲಿ ತುಂಬಾ ಇಷ್ಟ. ಗೋಳಿ ಕೊಳದೆ ಗಿಲ್ಲಿನೇ, ರಘು ಅವ್ರನ್ನ ಎಲ್ಲರಿಗಿಂತ ಗೋಳಿ ಕೊಳದೆ ಗಿಲ್ಲಿ.